ಇಷ್ಟು ದಿನ ಬರೀ ಬ್ಯಾನರ್ಗಳಿತ್ತು, ಲೀಡರ್ಗಳ ಬ್ಯಾನರ್ಗಳಿತ್ತು. ಇವತ್ತು ಹಗರಣಗಳನ್ನು ಪಟ್ಟಿ ನಾವು ಕೆಲವು ಮಾಧ್ಯಮಗಳಲ್ಲಿ ಪ್ರಸಾರದಂಥ ವಿಷಯಗಳನ್ನ ಇಟ್ಕೊಂಡು, ಹೆಡ್ಡಿಂಗ್ಸನ್ನು ಇಟ್ಕೊಂಡು ಬ್ಯಾನರ್ಗಳನ್ನ ಮಾಡಿರುವಂಥದ್ದು. ಈಗ ನೋಡ್ತಾ ಇದ್ರೆ ಬ್ರೇಕಿಂಗ್ ನ್ಯೂಸಲ್ಲಿ ಮಾಧ್ಯಮಗಳಲ್ಲಿ ಏನೇನು ಬಂತು, ಯಾರ್ಯಾರ ವಿಷಯದಲ್ಲಿ ಹಗರಣಗಳು ಬಂತು, ಅದನ್ನು ಇಲ್ಲಿ ಸ್ಟಿಕ್ ಮಾಡಿರುವಂಥದ್ದು. ಭ್ರಷ್ಟ ಕಾಂಗ್ರೆಸ್ ಹಗರಣಗಳ ಸರ್ಕಾರ, ಸಾಧ್ಯವಾದಷ್ಟು ದೋಚಿಕೋ ಎನ್ನುವುದೇ ನೀತಿ, ಕಸ ವಿಲೇವಾರಿಯಲ್ಲೂ ಕೂಡ ಹದಿನೈದು ಸಾವಿರ ಕೋಟಿ ಲೂಟಿಗೆ ಷಡ್ಯಂತ್ರ, ಈ ಥರ ಅನೇಕ ವಿಷಯಗಳು ಹೆಡ್ಡಿಂಗ್ಸಲ್ಲಿ ಬಂದಂಥ ಅನೇಕ ವಿಷಯಗಳನ್ನು ಇವತ್ತು ಪೋಸ್ಟ್ ಮಾಡಿ ಹಾಕಿರುವಂಥದ್ದು. ಸಿ ಎಂ ಪತ್ನಿಗೆ ಬೆಲೆ ಬಾಳುವ ಸೈಟ್ಗಳನ್ನು ಕೊಟ್ಟಿದ್ದಾರೆ, ಇನ್ನೊಂದು ಹೆಡ್ಲೈನ್ಸು. ಮೋಡದಿಂದ ಸಿದ್ದರಾಮಯ್ಯ ಪತ್ನಿಗೆ ಬದಲಿ ನಿವೇಶನ, ಮತ್ತೊಂದು ಹೆಡ್ಲೈನ್ಸು. ನಮಗೆ ಅರವತ್ತೆರಡು ಕೋಟಿ ಬೇಡ, ಕೋಟಿ ಕೊಡಿ, ಸೈಟ್ ವಾಪಸ್ ಕೊಡ್ತೀನಿ. ಸೊ ಈ ಥರ ಏನೇನು ಇತ್ತೀಚೆಗೆ ಬೆಳವಣಿಗೆಗಳಾಯಿತು, ಕರಪ್ಷನ್ ಬಗ್ಗೆ ಬೆಳವಣಿಗೆಗಳಾಯಿತು, ಆ ಒಂದು ಹೆಡ್ಡಿಂಗ್ಸನ್ನು ಇಟ್ಕೊಂಡು ಈ ಥರ ಬ್ಯಾನರ್ಗಳು ಹಾಕಿರುವಂಥದ್ದು ಇದು ಇದೇ ಮೊದಲ ಬಾರಿಗೆ. ನಿನ್ನೆ ಏನು ದೇವೇಗೌಡರದು ಒಂದು ಮೂಡ ಸಂಬಂಧಪಟ್ಟಂಗೆ ಒಂದು ಪೋಸ್ಟರ್ ಹಾಕಿದ್ರು, ಅದಕ್ಕೆ ವಿರುದ್ಧವಾಗಿ, ಅದಕ್ಕೆ ಟಾಂಗ್ ಕೊಡೋ ರೀತಿಯಲ್ಲಿ ವಿರುದ್ಧವಾಗಿ ಇವಾಗೆಲ್ಲ ನಾಯಕರು ಕೂಡ ಹೋಗ್ತಾ ಇದ್ದಾರೆ. ಅದಕ್ಕೆ ವಿರುದ್ಧವಾಗಿ ಈ ಥರ ಒಂದು ಪೋಸ್ಟರನ್ನು ರೆಡಿ ಮಾಡಿ ಇರುವಂಥದ್ದು. ಈ ಪೋಸ್ಟರ್ ಕೂಡ ಈಗ ಗಮನ ಸೆಳೀತಾ ಇದೆ, ಜನಗಳಿಗೆ ನೇರವಾಗಿ ಅದನ್ನು ನೋಡ್ತಾ ಇದ್ದಾರೆ. ಸೊ ನೋಡಿ, ಸಿದ್ದರಾಮಯ್ಯವರ ಬಟ್ಟೆ ಸ್ವಚ್ಛ, ಆಡಳಿತ ಅತ್ಯಂತ ಕೊಳಕು, ಬಟ್ಟೆ ಸ್ವಚ್ಛವಾಗಿದೆ, ಆಡಳಿತ ಅತ್ಯಂತ ಕೊಳಕಂತೆ. ಮೂರು ಎಕರೆ ಆರು ಗುಂಟೆ ಹರಾಜು ಬರೀ ಮೂರು ಬರೀ ಮೂರು ರೂಪಾಯಿ ನಡೆಯುತ್ತೆ. ಸೊ ಈ ಥರದ್ದು ಕೆಲವೊಂದು ಹೆಡ್ಡಿಂಗ್ಸು ಏನು ಮಾಧ್ಯಮಗಳಲ್ಲಿ ಬಂದಿತ್ತು, ಅದನ್ನು ಒಂದು ಪೋಸ್ಟರ್ನೇ ರೆಡಿ ಮಾಡಿ ಇಟ್ಟಿರುವಂಥದ್ದು. ಇದು ಯಾವ ರೀತಿ ರಾಜಕೀಯ ನಡೀತಾ ಇದೆ ನೆಕ್ಸ್ಟು ಅದನ್ನು ಊಹಿಸೋಕ್ಕೂ ಕೂಡ ಸಾಧ್ಯ ಇಲ್ಲ. ಇವತ್ತು ಮೂಡ ಅಷ್ಟು ಗಬ್ಬೆದ್ದೋಗಿದೆ, ಅಷ್ಟು ಕರಪ್ಟ್ ಆಗಿದೆ, ಮೂಡ ಕುಖ್ಯಾತನ ಗಳಿಸಿದೆ. ಹಾಗೆ ಹೇಳ್ತಾ ಇದ್ದೀನಿ, ಮೈಸೂರಲ್ಲಿ ಮೂಡ ಅಷ್ಟೇ ಅಲ್ಲ, ಕಾರ್ಪೊರೇಷನ್ ಕೂಡ ಗಬ್ಬೆದ್ದೋಗಿದೆ. ಯಾವ ರಕ ಇಲ್ಲ ಮೈಸೂರೇನಾ? ವಯಸ್ಸಾದವರೆಲ್ಲ ಬಂದಿರ ಅಕ್ಕ, ಕಾಯಿ ಕಾಲು ನೋವಾದ್ರೆ ಏನು ಮಾಡೋದು?
ಇದು wrightnews.